ನಮಸ್ಕಾರ ಸ್ನೇಹಿತರೆ, ಟೀಚರ್ ಆಸ್ಪಿರೆಂಟ್ಸ್ಗೆ ಗುಡ್ ನ್ಯೂಸ್ ಬಂದಿದೆ ಇವತ್ತು. ತುಂಬ ಜನ ಅಭ್ಯರ್ಥಿಗಳು ಭಾಳ ವಿಶೇಷವಾಗಿ ಎಚ್ ಎಸ್ ಟಿ ಆರ್ ಅಂದರೆ ಈ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಸೊ ವಿವಿಧ ರೀತಿಯಲ್ಲಿ ಕಮೆಂಟ್ಸನ್ನು ಮಾಡ್ತಾಯಿದ್ರು. ಕೆಲವರೆಲ್ಲ ನಂಬರ್ ಆಫ್ ಸಬ್ಜೆಕ್ಟ್ ಎಷ್ಟು ಕಾಲ್ಫರ್ ಆಗುತ್ತೆ ಅಂತ ಒಬ್ಬರು, ಸರ್ ನೋಟಿಫಿಕೇಷನ್ ಯಾವಾಗ ಆಗುತ್ತೆ ಅಫಿಷಿಯಲ್ ಗೆಜೆಟ್ ಅಂತ ಒಬ್ಬರು, ಸೊ ಬೇರೆ ಬೇರೆ ಸಬ್ಜೆಕ್ಟ್ ಯಾವ್ದು ಕಾಲ್ಫರ್ ಆಗುತ್ತೆ ಅಂತ ಮತ್ತೊಬ್ಬರು, ಹೀಗೆ ಹಲವಾರು ಅಂದರೆ ಎಲ್ಲವೂ ಕೂಡ ಎಚ್ ಎಸ್ ಟಿ ಆರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳೇ ಕೇಳ್ತಾಯಿದ್ರು. ಸೊ ಅದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಅವರೆಲ್ಲರ ಕಮೆಂಟ್ಸ್ಗೆ ಪೂರಕವಾಗಿ ಇವತ್ತು ಒಂದು ಶುಭ ಸುದ್ದಿ ಅಪ್ಡೇಟ್ ಆಗಿರುವಂಥದ್ದು. ಸೊ ನಿಮಗೆಲ್ಲ ಗೊತ್ತೇ ಇದೆ, ಇವತ್ತು ಬಜೆಟ್ ಡಿಕ್ಲರೇಷನ್ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಬಜೆಟ್ ಕೂಡ ಮಂಡಿಸಾಗ್ಬಿಟ್ಟಿದೆ. ಸುಮಾರು ಮೂರು ಕಾಲು ಗಂಟೆ ಒಂದು ಕಾಲಗಳ ಮಿತಿಯಲ್ಲಿ ಅಥವಾ ಒಂದು ಆ ಕಾಲಾವಧಿಯಲ್ಲಿ ಬಜೆಟನ್ನು ಅವರು ಮಂಡಿಸಿರುವಂಥದ್ದು. ಸೊ ಹಲವಾರು ಇಲಾಖೆಗಳಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಅನುದಾನವನ್ನು ಕೊಡಬೇಕು ಎಲ್ಲವನ್ನು ಹೇಳಿದ್ದಾರೆ ಅವರು ಸವಿಸ್ತಾರವಾಗಿ ಮೂರು ಕಾಲು ಗಂಟೆಗಳ ಕಾಲವಾಗಿ. ಬಟ್ ಆದರೆ ನಾನು ಎಲ್ಲವನ್ನು ಹೇಳಲಿಕ್ಕೆ ಹೋಗಲ್ಲ. So very importantly education sector, ಶಿಕ್ಷಣ ಕ್ಷೇತ್ರಕ್ಕೆ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಏನು ಹೇಳಿದ್ರೆ ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಕ್ವಿಕ್ಕಾಗಿ ಈ ವರ್ಷದ್ದು ಬಜೆಟ್ ಸೈಜ್ ಏನು ಅದನ್ನು ನಿಮಗೆ ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸಲ್ಲಿ ಮುಗಿಸ್ಬಿಟ್ಟು ಆಮೇಲೆ ಮ್ಯಾಟ್ರಿಗೆ ಬರ್ತೀನಿ ನಾನು. ನೋಡಿ ಇಲ್ಲಿ ಸೊ ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಕೇಳ್ಬೋದು ಯಾವ್ದಾದ್ರು ಸಿ ಇ ಟಿಗೆ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಬಜೆಟ್ ಗಾತ್ರ ಎಷ್ಟು ಅಂತ ಕೇಳ್ಬೋದು, ಒಂಚೂರು ಐಡಿಯಾ ಇರಲಿ ಅಂತಷ್ಟೇ. ಸತತವಾಗಿ ಮೂರು ಗಂಟೆ ಹದಿನಾಲ್ಕು ನಿಮಿಷ ಬಜೆಟ್ ಮಂಡಿಸಿದ ಸಿ ಎಂ ಸಿದ್ದರಾಮಯ್ಯ. ಇಲ್ಲಿದೆ ಸಂಪೂರ್ಣ ಹೈಲೈಟ್ಸ್ ಅಂತ ಇದೆ, ಎಲ್ಲವನ್ನು ಹೇಳಲಿಕ್ಕೆ ಹೋಗಲ್ಲ ನಾನು. ಸೊ which is important ಅದ್ರ ಬಗ್ಗೆ ಮಾತ್ರ ಗಮನ ಹರಿಸ್ತೀನಿ. ಸೊ ಇದೊಂದು ಪ್ಯಾರಾಗ್ರಾಫ್ ನಿಮ್ಗೆ ಹೇಳ್ಬಿಡ್ತೀನಿ ಅಷ್ಟೇ ನಾನು. ಸೊ ಬಜೆಟ್ ಗಾತ್ರದ ಬಗ್ಗೆ ನೋಡಿ ಇಲ್ಲಿ ಹೈಲೈಟ್ಸಲ್ಲಿ ಕ್ವಿಕ್ಕಾಗಿ ಹೇಳಿದ್ರೆ ಎಲ್ಲಾನು. ಸಿ ಎಂ ಸಿದ್ದರಾಮಯ್ಯನವರು ಒಟ್ಟು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿ ಗಾತ್ರದ ರಾಜ್ಯ ಬಜೆಟ್ ಇದು. ನೋಡಿ ಎಷ್ಟು, ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿ ಬಜೆಟ್ ಸೈಜ್ ಇದು. ಇದಕ್ಕಾಗಿ ಒಟ್ಟು ಮೂರು ಗಂಟೆ ಹದಿನಾಲ್ಕು ನಿಮಿಷ ಅಂದರೆ ನಿಯರ್ಲಿ ಮೂರು ಕಾಲು ಗಂಟೆ ಅವರು ಬಜೆಟನ್ನು ಮಂಡಿಸಿರುವಂಥದ್ದು. ಕಳೆದ ಬಾರಿ ಸಿದ್ದರಾಮಯ್ಯನವರು ಮೂರು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ ಮಂಡಿಸಿದ್ರು. ಅಂದರೆ ಲಾಸ್ಟ್ ಟೈಮ್ದು ಮೂರು ಪಾಯಿಂಟ್ ಇಪ್ಪತ್ತೇಳು ಲಕ್ಷ, ಅಂದರೆ ಈಗಲದು ಇಪ್ಪತ್ತೇಳು ಲಕ್ಷ ಕೋಟಿ ಅದು, ಇವಾಗಿಂದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ತ್ಮೂರು ಕೋಟಿ ಇದು ಬಜೆಟ್ ಸೈಜ್ ಇದು. ಸೊ ಈಗ ಎಜುಕೇಷನ್ ಸೆಕ್ಟರ್ಗೆ ಸಂಬಂಧಪಟ್ಟಾಗಿ ಏನು ಹೇಳಿದ್ದಾರೆ ಇಲ್ಲಿ ಎಲ್ಲವನ್ನೂ ಕೊಟ್ಬಿಟ್ಟಿದ್ದಾರೆ ಇವತ್ತು ಡೈಲಿ ಎಂಟಲ್ಲಿ ಸವಿಸ್ತಾರವಾಗಿ ಯಾವ್ಯಾವ ಇಲಾಖೆಗೆ ಏನೇನು ಹೇಳಿದಾರೆ ಎಲ್ಲವನ್ನು ನೋಡಿ. ರಾಜ್ಯದ ಆರ್ಥಿಕ ಸ್ಥಿತಿ ಇದೆ ಇಲ್ಲಿ, ಸೊ ಅವೆಲ್ಲ ಹೇಳಲಿಕ್ಕೆ ಹೋಗಲ್ಲ, ಅದಕ್ಕೆ ಎಲ್ಲವನ್ನ ಸ್ಕಾಲ್ ಅಪ್ ಮಾಡ್ತಾ ಇದ್ದೀನಿ ಈಗ. ಸೊ ಇಲ್ಲಿ ಎಚ್ ಎಸ್ ಟಿ ಆರ್ ಬಗ್ಗೆ ತುಂಬ ಜನ ಈ ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಹಲವಾರು ಕ್ವಶನ್ಸನ್ನು ಕೇಳ್ತಾನೆ ಇದ್ದರು. ಈ ಪ್ರೈಮರಿ ಲೆವೆಲ್ಗೆ ಏನು ಮಾಡ್ತಾನೆ ಇಲ್ವಲ್ಲ ರಿಕ್ರೂಟ್ಮೆಂಟು, ಯಾಕೆ ಏನು ಹೀಗೆಲ್ಲ ಅಂತ. ಸೊ ಯಾರು ಕೂಡ ಇದಕ್ಕೆ ಫೇವರ್ ಆಗಿ ಅಂದರೆ ಆ್ಯಕ್ಯುರೇಟ್ ಆಗಿ ರೀಸನ್ಸನ್ನು ಹೇಳ್ತಾ ಇರಲಿಲ್ಲ, ಏನಕ್ಕೆ ಮಾಡಿಲ್ಲ ಯಾಕೆ ಅನ್ನೋದನ್ನು. ಬಟ್ ಈಗ ಫೈನಲಿ ಬಜೆಟಲ್ಲಿ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಪ್ರೈಮರಿ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಹಾಗೆಯೇ ಉಪನ್ಯಾಸಕರ ಒಂದು ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅವ್ರು ಹೇಳಿದ್ದಾರೆ. ನೋಡಿ ಇಲ್ಲಿದೆ ನೋಡಿ ಇಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಅಂದರೆ ಇಲ್ಲಿ ಸ್ಕೂಲ್ಸ್ ಬಗ್ಗೆ ಹೇಳಿದ್ದಾರೆ ಇದರಲ್ಲಿ. ಸೊ ಇದನ್ನು ಹೇಳಲಿಕ್ಕೆ ಹೋಗಲ್ಲ ನಾನು. ನೋಡಿ ಇಲ್ಲಿ ಹೇಳಿದ್ದಾರೆ ಸರ್ಕಾರಿ ಶಾಲೆಗಳಲ್ಲಿ ಮಾರ್ಕ್ ಮಾಡಿಬಿಡ್ತೀನಿ. ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ಮತ್ತು ಅಗತ್ಯ ಮೂಲಸೌಕರ್ಯ ಒದಗಿಸಲು ನಮ್ಮ ಸರ್ಕಾರಿ ಸರ್ಕಾರ ವಿಶೇಷ ಆಸಕ್ತಿಯನ್ನು ವಹಿಸಿಕೊಂಡಿದೆ. ಸರ್ಕಾರಿ ಶಾಲೆಯ ಮಕ್ಕಳು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಯಶಸ್ವಿ ಆಗಬೇಕು ಅಂದರೆ ಸಿ ಇ ಟಿ ಏನು ಅಪ್ಕಮಿಂಗ್ ಎಕ್ಸಾಮ್ಸ್ ಕಂಡಕ್ಟ್ ಆಗ್ತಾ ಇರುತ್ತೆ ಅಂದರೂ ಈ ಲೆವೆಲಲ್ಲಿ ಅವ್ರಿಗೆ ಪ್ರಿಪೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ. ಹಾಗಾಗಿ ಸೊ ಕೆಳಕಂಡ ಒಂದಷ್ಟು ಕ್ರಮವನ್ನು ಕೈಗೊಳ್ಳಲಾಗ್ತೀವಿ ಅಂತ ಹೇಳಿದ್ದಾರೆ ಇಲ್ಲಿ. ಅದೇ ಪೂರ್ವ ಪ್ರಾಥಮಿಕ ಹಂತದಿಂದ ಪದವಿ ಪೂರ್ವ ತರಗತಿಯೊಳಗಿನ ಶಿಕ್ಷಣವನ್ನು ಒಂದೇ ಸೂರಿನಡಿಯಲ್ಲಿ ಸಿ ಎಸ್ ಆರ್ ಅನುದಾನ ಅಡಿ ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಅಂತ ಹೇಳಿದ್ದಾರೆ. ಇವೆಲ್ಲ ಹೇಳಲಿಕ್ಕೆ ಹೋಗಲ್ಲ, ಯಾಕಂದರೆ ಇದು ಕೆಲವು ದಿನಗಳ ಹಿಂದೆ ಬರ್ತಾ ಇತ್ತು ಪತ್ರಿಕೆಯಲ್ಲೂ ಕೂಡ. ಅವು ಮಧು ಬಂಗಾರಪ್ಪನವ್ರು ಹೇಳಿದರು. ಅವೆಲ್ಲ ನಿಮಗೆ ಈಗಾಗಲೇ ವಿಡಿಯೋ ಮಾಡಿ ಎಲ್ಲವನ್ನು ಹೇಳಿದ್ದೀನಿ ನಾನೇ ಅಲ್ಲಿ. ಸೊ ಏನೇನು ಆಗ್ತಾಯಿದೆ ಅಂತ ನೋಡಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅವೆಲ್ಲ ನೋಡಿ ತುಂಬ ಇದೆ ಇಲ್ಲಿ. ಸೊ ಎಜುಕೇಷನ್ ಕಂಟೆಂಟು ಸರ್ಚ್ ಮಾಡ್ತಾಯಿದ್ದೀನಿ, just just wait for a while. ಎಲ್ಲೋ ಇಲ್ಲೇ ಇದೆ ಇದು. ಮಕ್ಕಳ ಮತ್ತು ಅಭಿವೃದ್ಧಿ ಅದು ಏನು ಬೇಡ ನಿಮಗೆ. ಸಮಾಜ ಕಲ್ಯಾಣ, ಸೋಷಿಯಲ್ ವೆಲ್ಫೇರು, ಸೊ ಆ ಡಿಪಾರ್ಟ್ಮೆಂಟಿನ ಅದು ಬಿಟ್ಟರೆ ಪರಿಶಿಷ್ಟ ಪಂಗಡದ ಓಕೆ. ಸೊ ಎಜುಕೇಷನ್ ಕಂಟೆಂಟು ಎಲ್ಲೋ ಕೊನೆಯಲ್ಲಿದೆ ಅನಿಸುತ್ತೆ ಅಪ್ಡೇಟ್ ಆಗಿರುವಂಥದ್ದು ಅದು. ಆ್ಯಂಡ್ ಸೊ ಒಂಚೂರು ವೆಯ್ಟ್ ಮಾಡಿ ಹೇಗೇನೆ ಸ್ಕ್ರಾಲ್ ಅಪ್ ಮಾಡಿ ನೋಡ್ತಾ ಇದ್ದೀನಿ ಈಗ. ಸೊ ಏನಿದೆ ಅಂತ ಇಲ್ಲಿ ಎಸ್ ನೋಡಿ ಇಲ್ಲಿದೆ ಉನ್ನತ ಶಿಕ್ಷಣದ ಮೇಲ್ಗಡೆ ಒಂದು ಪ್ಯಾರಾಗ್ರಾಫ್ ಇದೆ ನೋಡಿ ಇಲ್ಲಿ, ಅದು ಮಾರ್ಕ್ ಮಾಡಿಬಿಟ್ಟು ನಿಮ್ಗೆ ಹೇಳ್ಬಿಡ್ತೀನಿ. ಸೊ ಇಲ್ಲಿ ಏನು ಹೇಳಿದರೆ ಅಂತ, ರಾಜ್ಯದಲ್ಲಿ ಖಾಲಿ ಇರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಹಾಗೂ ಪದವಿ ಪೂರ್ವ ಕಾಲೇಜುಗಳ ವಿವಿಧ ವಿಷಯಗಳ ಶಿಕ್ಷಕರು ಉಪನ್ಯಾಸಕರುಗಳನ್ನು ನೇಮಕ ಮಾಡುವ ಪ್ರಕ್ರಿಯೆಯನ್ನು ಪ್ರಾರಂಭಿಸಲಾಗುವುದು. ಪದವಿ ಪೂರ್ವ ಕಾಲೇಜು ಅಂತಂದರೆ ಪಿ ಯು ಸಿ ಅಂಡರಲ್ಲಿ ಬರ್ತಕ್ಕಂಥ ಸೊ ಕಾಲೇಜಲ್ಲಿ ಇರ್ತಕ್ಕಂಥ ಉಪನ್ಯಾಸಕರ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ. ನೋಡಿ ಇಲ್ಲಿ ಹೇಳಿದರೆ ಮೇಲ್ಗಡೆ ಅವರು ಪ್ರಾಥಮಿಕ ಮತ್ತು ಪ್ರೌಢ ಅಂತ ಹೇಳಿದರೆ ಇಲ್ಲಿ ಪ್ರೌಢಶಾಲೆ ಅಂದರೆ is nothing but high school teacher ರಿಕ್ರೂಟ್ಮೆಂಟೇ ಅದು. ಅದು ಇನ್ನು ಇಲ್ಲಿ ಪ್ರಾಥಮಿಕದಲ್ಲಿ ಒಂದಷ್ಟು ಜನಕ್ಕೆ ಕನ್ಫ್ಯೂಸ್ ಇಲ್ಲಿ. ಸೊ ಒನ್ ಟು ಫೈವ್ ಮಾಡ್ತಾರೆ, again G P S T R ಮಾಡ್ತಾರೆ ಅಂತ. ಸೊ ಇದ್ರ ಕ್ಲಾರಿಫಿಕೇಷನ್ ಅವರೇ ಕೊಡಬೇಕು ನಿಮಗೆ, ಯಾಕಂದರೆ ಅವರು ಇಲ್ಲಿ ಒಂದೇ ಹೆಡ್ಡಿಂಗ್ ಹೇಳ್ಬಿಟ್ಟಿದ್ದಾರೆ ಅವರು. ಸೊ ಖಾಲಿ ಇರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಅಂತ. ಸೊ ಪ್ರೌಢಶಾಲೆ ಅಂದ ತಕ್ಷಣ ಆವಾಗಲೇ ಹೇಳಿದಾಗ ನಿಮ್ಗೆ ಇಮಿಡಿಯೇಟ್ ಒಂದು ಕನ್ಫರ್ಮ್ ಆಗಿಬಿಡುತ್ತೆ ಅದು ಹೈಸ್ಕೂಲ್ ಟೀಚರ್ಸ್ಗೆ ಸಂಬಂಧಪಟ್ಟಿದ್ದು ಅಂತ. ಇನ್ನು ಪ್ರಾಥಮಿಕದಲ್ಲೇ ಒಂದಷ್ಟು ಜನಕ್ಕೆ ಕನ್ಫ್ಯೂಸ್ ಇದೆ ಇಲ್ಲಿ, ಅದು ಹೇಳ್ತಾರೆ ಎಲ್ಲ. ಯಾಕೆಂದರೆ ಬಜೆಟ್ ಬಜೆಟಲ್ಲಿ ಅವರು ಫಿಫ್ಟೀನ್ ಬಜೆಟಲ್ಲಿ ಸಿದ್ದರಾಮಯ್ಯನವರು ಇದನ್ನು ಡಿಕ್ಲೇರ್ ಮಾಡೋದ ನಂತರದಲ್ಲಿ ಇನ್ನು ಡಿಲೇ ಮಾಡಲಿಕ್ಕೆ ಹೋಗಲ್ಲ. ಬಟ್ ನೋಟಿಫಿಕೇಷನ್ನು ಯಾವ ಸಂದರ್ಭದಲ್ಲಾದರೂ ಬೇಕಾದರೂ ಬರ್ಬೋದು ಈಗ, ಯಾಕೆಂದರೆ ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರು ಇದು ಯಾವಾಗ ಬರುತ್ತೆ ಏನು ಹೇಗೆ ಅಂತ. ಸೊ ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳೇ ಸೆಷನ್ನಲ್ಲಿ ಅಂದರೆ ವಿಧಾನಸಭೆಯಲ್ಲಿ ಇದನ್ನು ಮಂಡಿಸಿದಾಗ ಸೊ ಯಾವಾಗ ಬೇಕಾದರೂ ಯಾವುದೇ ಟೈಮಿಗೆ ಬೇಕಾದರೂ ನೋಟಿಫಿಕೇಷನ್ ಬರ್ಬೋದು. ಒಂದಷ್ಟು ಹಿಂಟ್ಸು ಅದಕ್ಕೆ ಸಂಬಂಧಪಟ್ಟಾಗೆ ಕೊಟ್ಟೇ ಕೊಡ್ತಾರೆ ಯಾವಾಗ ಬರ್ಬೋದು ಅಂತ, ಅದಂತೂ ಖಚಿತ ಹೇಳ್ತಾ ಇದ್ದೀನಿ. ಬಟ್ ಇಲ್ಲಿ ಜಿ ಪಿ ಟಿ ಮಾಡ್ತಾರೋ ಅಥವಾ ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ ಮಾಡ್ತಾರೋ ಇದು ಕನ್ಫ್ಯೂಸ್ ಇದೆ. ಈ ಕನ್ಫ್ಯೂಸ್ ಕ್ಲಿಯರ್ ಆಗಬೇಕು ಅಂದರೆ ಸೊ ನೇರವಾಗಿ ಕನ್ಸರ್ನ್ ಡಿಪಾರ್ಟ್ಮೆಂಟೇ ಇದಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ರಿಟರ್ನಲ್ಲಿ ಅವರು ಡಿಸ್ಕ್ಲೋಸ್ ಮಾಡಬೇಕಾಗುತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ. ಸೊ ಫೈನಲಿ ಸೊ ಒಂದು ಖುಷಿ ಪಡೋ ವಿಷಯ ಏನಪ್ಪ ಅಂದರೆ ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಬಗ್ಗೆ ತುಂಬ ಜನ ಪ್ರತಿ ಬಾರಿಯೂ ಕೇಳ್ತಾ ಇದ್ರಿ. ಸೊ ಈಗ ಅವರೆಲ್ಲರ ಒಂದು ಏನು ಇಚ್ಛೆ ಇತ್ತು, ನಾವು ಎಕ್ಸಾಮ್ ಫೇಸ್ ಮಾಡಬೇಕು, ಏಜ್ ಆಗ್ತಾ ಇದೆ, ಯಾವಾಗ ಕಾಲೇ ಮಾಡಿಲ್ಲ ಅಂತಕ್ಕಂಥದ್ದು ಏನೆಲ್ಲ ಕ್ವಶನ್ಸ್ ಇತ್ತು, ಅದೆಲ್ಲದಕ್ಕೂ ನಾಂದಿ ಸಿಗಿ ನಾಂದಿ ಆಗಿದೆ ಈಗ. ಸೊ ಮೇ ಬಿ ಯಾವ ನಾನು ಆವಾಗಲೇ ಹೇಳಿದಾಗೆ ಯಾವಾಗ ಬೇಕಾದರೂ ಬಿಡ್ಬೋದು ನೋಟಿಫಿಕೇಷನ್ನ. ಸೊ ದಯಮಾಡಿ ವೆಯ್ಟ್ ಮಾಡಿ. ಇದಕ್ಕೆ ಸಂಬಂಧಪಟ್ಟಂಥ ಸೊ ಪ್ರತಿಯೊಂದು ಅಪ್ಡೇಟ್ಸು ಡಿಪಾರ್ಟ್ಮೆಂಟ್ ಅವರು ಇನ್ನು ಕಾಲ ಕಾಲಕ್ಕೆ ಕೊಡ್ತಾ ಹೋಗ್ತಾರೆ. ಸೊ ನಾವಂತೂ ಒಂದು ಸಣ್ಣ ಹಿಂಟ್ ಬಂದರೂ ಕೂಡ ಬಿಡಲ್ಲ, ಅದಕ್ಕೆ ಎತ್ಕೊಂಡು ನಿಮಗೆ ಏನು ಅದನ್ನು ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡಬೇಕು ಸರಿಯಾದ ರೀತಿಯಲ್ಲಿ, ಸೊ ಆ ಒಂದು ವೇನಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕನ್ವೆ ಮಾಡ್ತಕ್ಕಂಥ ಪ್ರಯತ್ನಗಳು ನಮ್ಮ ಕಡೆಯಿಂದ ಇಲ್ಲಾಗೆ ಆಗ್ತಾ ಇರುತ್ತೆ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.